Last min last month election commission ಮೀಟಿಂಗ್ನಲ್ಲಿ ಇದನ್ನು ಹೇಳಿದ್ರು. ಎಲ್ಲೂ ನೀವು ಅಫಿಡವಿಟ್ ಫೈಲ್ ಮಾಡಿಲ್ಲ, ಬರೇ ಅಲಿಗೇಷನ್ಸ್ ಆಗ್ತಾ ಇದೆ, ಲಿಸ್ಟ್ಗಳು ಪ್ರಿಪೇರ್ ಮಾಡ್ತೀರಿ, ಎಲ್ಲ ಮಾಡಿದ್ದೀರಿ. ವೋಟ್ನ ಒಂದು ಅಫಿಡವಿಟ್ ಫೈಲ್ ಮಾಡಿಲ್ಲ, ನೀವು ಕೋರ್ಟಲ್ಲಿ ಕೇಸು ಫೈಲ್ ಮಾಡಿಲ್ಲ, ಯಾಕೆ ಅಂತ ಪ್ರಶ್ನೆ.
ಈಗ ನಾವು ಅವ್ರಿಗೆ ಮಾಹಿತಿ ಕೇಳಿದೀವಿ. ಸಿ, ಏನೇ ಎಲೆಕ್ಷನ್ ಕಮಿಷನ್ ಇನ್ಫಾರ್ಮೇಶನ್ ಇದೆಯಲ್ಲ, it should be open mandate. Electronic system ಅಲ್ಲಿ ಎಲೆಕ್ಟ್ರಾನಿಕ್ ಸಿಸ್ಟಮ್ ಇರ್ಬೋದು, ವೆಬ್ಸೈಟ್ ಇರ್ಬೋದು, ಅವರು ಡೀಟೇಲು ಲೆಜಿಟಿಮೇಟ್ ಆಗಿ ಕೊಡ್ಬೇಕು ಅವರು. They are not giving information. ಅವರು ನಾವೇನು ಕಲೆಕ್ಟ್ ಮಾಡಿದ್ವಿ ಅವ್ರಿಗೆ ನಾವು ತಿಳಿಸಿದೀವಿ, ತೋರಿಸಿದ್ದೀವಿ, ತನಿಖೆ ಮಾಡಿದ್ವಿ.
ತನಿಖೆ ಮಾಡಿದ್ವಿ.
ನೀವು ತನಿಖೆ ಮಾಡಿದ್ರೆ ಅವ್ರು ನಮಗೆ ಮಾಹಿತಿ ಕೊಡ್ಬೇಕಾದ ಅವ್ರ ಡ್ಯೂಟಿ. ಸೊ ಅವ್ರು ಕೊಡ್ತಾ ಇಲ್ಲ. ಅವ್ರು ರಿಪ್ಲೈ ಕೊಟ್ಟಿದ್ರೆ ನಾನೇ ಹೋಗಿರೋದಕ್ಕೆ ನನಗೆ ರಿಪ್ಲೈ ಕೊಡ್ಲಿಲ್ಲ.
ಕೆ ಪಿ ಸಿ ಸಿಯಿಂದ ಕೊಟ್ಟಿದ್ದೆ ಇಲ್ಲ.
ಅವ್ರು ನನಗೆ ಕೇಳ್ತಾವ್ರೆ. ಅವ್ರು ಯಾರು? ಅವ್ರ ಡ್ಯೂಟಿ ಅವ್ರದ್ದು, ನಮ್ಗೆ ಕೇಳುವಂತ ಹಕ್ಕು ನಮ್ಗಿದೆ, ಅವ್ರು ನಮ್ಗೆ ಮಾಹಿತಿ ಒದಗಿಸ್ಕೊಡುವಂತ ಹಕ್ಕಿದೆ. ಸೊ ಕೊಡ್ಲಿ, ಆಮೇಲೆ ನಾವು ಅಫಿಡವಿಟ್ ಕೊಡ್ತೀವಿ. ಈಗ ಮನೆಗಳು ಉದಾಹರಣೆಗೆ ನೀವು ಮೀಡಿಯಾ ಅವರೇ ಹೋಗಿದ್ರಿ, ಇಂಡಿಯಾ ಟುಡೇ ಅವರು ಯಾರೋ ನಾನು ನೋಡಿದೆ, ಒಂದೇ ಇದರಲ್ಲಿ ಎಂಬತ್ನಾಲ್ಕು ಓಟು ಮಾದೇವಪುರದಲ್ಲಿ ಇತ್ತು. ಒಂದು ಮನೆಯಲ್ಲಿ ಒಂದು ರೂಮಲ್ಲಿ ಎಂಬತ್ನಾಲ್ಕು ಓಟು. ಇನ್ನೊಂದು ಬ್ರಿವಿರಿ, ಬ್ರಿವಿರಿ ಎಷ್ಟು ಓಟು?
Fifty six.
ಐವತ್ತಾರು ಓಟು. ಏನ್ ತೆಗೆದುಕೊಂಡಿದ್ದಾರೆ ಅವರು? ಸರ್ಕಾರಕ್ಕೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಿ ಅಂತ ಬರ್ದಿಲ್ಲ, ಸರ್ ಎಲ್ಲ ಆಕ್ಷನ್ ತಗೊಳ್ಳಿ ಅಂತ ಬರ್ದಿಲ್ಲ. ಅವ್ರೇನ್ ಆಕ್ಷನ್ ತಗೋಬೇಕಾಗಲ್ಲ, ನಾವು ಆಕ್ಷನ್ ತಗೋ, but they should write to it. ನಾಳೆ ಬೆಳಗ್ಗೆ ಟ್ರಯಲ್ ಹೋದಾಗ ಯಾರು ಅದಕ್ಕೆ ಜವಾಬ್ದಾರರು? ಸೊ ಅದಕ್ಕೆ ಈಗ ಆಳಂದಲ್ಲಿ ನಾವು ಎಸ್ ಐ ಟಿ ಫಾರ್ಮ್ ಮಾಡೋದು, ಅವ್ರೊಂದು ಕಂಪ್ಲೇಂಟ್ ಕೊಟ್ಟಿದ್ರು. On the basis of the complaint still they did not give us the information. We have filed an S I T. ನಾವು we have found out. Ultimately it lead to a B J P. ಯಾರೋ ಹೊರಗಡೆ ರಾಜ್ಯದವರೆಲ್ಲ ಬಂದು ಇದನ್ನ ಫೋನ್ ತಗೊಂಡು ಫೋನ್ ನಂಬರ್ ಮಾಡಿ, ಆಮೇಲೆ ಇನ್ವೆಸ್ಟಿಗೇಷನ್ ಅಲ್ಲಿ ಪೇಪರ್ ಅಲ್ಲಿ ನೀವೇ ಬರೆದ್ರಿ ಎಂಬತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಒಂದು ಹೋಟ್ಲ್ ಡೆಲಿವರಿ ಮಾಡೋಕ್ಕೆ. ಅದಕ್ಕೆ we are ready for anything. ನಮ್ಗೆ ಇದು ನಾವು ಲಾಜಿಕಲ್ ಎಂಡ್ಗೆ ನಮ್ಗೆ ಮೇಯ್ನು ಅವ್ರು ಯಾವ ಕಾರಣಕ್ಕೂ ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡೋದಕ್ಕಿಂತ ನಮ್ಮ ಜನರನ್ನ ಜಾಗೃತಿ ಮೂಡಿಸ್ಬೇಕು, ನಿಮ್ಮ ಮತದಾರ ಹಕ್ಕನ್ನ ಬಿಡಬೇಕು. ಈಗ ನಾವು ಹೋರಾಟ ಶುರು ಮಾಡಿದ್ಮೇಲೆ ಅವರು ಎಸ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರಲ್ಲಿ ಹತ್ತು ದಿನ ಹನ್ನೆರಡು ದಿನ ರಾಹುಲ್ ಗಾಂಧಿ ಅವರು ಬೀದಿ ಬೀದಿ ಅಲ್ದ್ಬಿಟ್ರು ಜನಕ್ಕೆ ಜಾಗೃತಿ ಮೂಡ್ಸಕ್ಕೋಸ್ಕರ. ಅದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ವಿ. ಓಕೆ, ಇಲ್ಲಿ ನೆಕ್ಸ್ಟ್
ಅಲ್ಲ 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 ಅವರು ಅಲ್ಲಿ ಮಾಡಿ
ಸರ್, ಈಗ ಚುನಾವಣಾ ಆಯೋಗಕ್ಕೆ ನೀವು ದಾಖಲೆಗಳನ್ನು ಸಲ್ಲಿಕೆ ಮಾಡ್ತಾರೆ, ಅದನ್ನು ಅವರು ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸುತ್ತಾ?
ನೋಡ್ರಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಅವ್ರು ಮಾಡಲೇಬೇಕು.
ಅವ್ರು ಯಾರ ಮಾತು ಕೇಳ್ತಾ ಇಲ್ಲ.
ಈಗ ಮುನ್ನೂರು ಜನ ಪಾರ್ಲಿಮೆಂಟ್ ಮೆಂಬರ್ಸ್, ಒಬ್ರು ಇಬ್ಬರಲ್ಲ, ಮುನ್ನೂರು ಜನ ಪಾರ್ಲಿಮೆಂಟ್ ಮೆಂಬರ್ಸು ಹೋಗಿ ದೆಹಲಿಲಿ ಚುನಾವಣಾ ಆಯೋಗ ಟೈಮ್ ತೆಗೆದುಕೊಂಡು ನಡ್ಕೊಂಡು ಹೋಗಿ ಕೊಟ್ಟಿದ್ದಾರೆ ರೆಪ್ರೆಸೆಂಟೇಷನ್. ಇವತ್ತರೆಗೂ ಅದ್ರ ಬಗ್ಗೆ ಸುದ್ದಿ ಇಲ್ಲ. ಬರೀ ನಾವು ಬೇರೆ ಬೇರೆ ಎಸ್ ಐ ಆರ್ನ ತಿರ್ಗಾ ಇಡೀ ಸ್ಟೇಟಲ್ಲಿ, ಇಡೀ ದೇಶದಲ್ಲಿ ನಾವು ಹೊಸದಾಗಿ ಸ್ಪೆಷಲ್ ರಿವಿಷನ್ ನಾವು ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಹೊರತು ಯಾರು ತಪ್ಪು ಮಾಡಿದ್ದಾರೆ ಅದ್ರ ಮೇಲೆ ಮಾಡ್ತಾರೆ. ಯಾಕೆಂದ್ರೆ ಯಾರು ಈಚೆಗೆ ಬರ್ತಾರೆ ಅನ್ನೋದು ಅವ್ರಿಗೂ ಕೂಡ ಅರಿವಿದೆ. ಅವ್ರೇನು ಅರಿವಿಲ್ಲ ಅಂತ ಏನಿಲ್ಲ, ಅವ್ರ ಅರಿವಿದೆ. ಅದಕ್ಕೆ ನಾವು we are will do our best. ಏನೆಲ್ಲ ಮಾಡಕ್ ಸಾಧ್ಯ ಅದನ್ನ ಮಾಡ್ತೀವಿ. ಕೋರ್ಟ್ಗೆ ಯಾಕೆ ಹೋಗಿಲ್ಲ? ಕೋರ್ಟ್ಗೆ ಎಂತಕ್ಕೆ ಹೋಗ್ಬೇಕು? It is a constitution body.
Classified information ಕೇಳ್ತಾರೆ ಎಲೆಕ್ಷನ್ ಕಮಿಷನ್.
See, ಅದಕ್ಕೆ first information, let they certify and give the report. ನಾವು ನಮ್ದು ಕೊಡ್ತೀವಿ, ನಾವು ನಮ್ಮ ಹತ್ರ ಇದೆ. ಯಾವುದು ಆಳಂದದು ಈಗ ಅವರೇ ಕಂಪ್ಲೇಂಟ್ ಫೈಲ್ ಮಾಡಿದ್ರು, ಡೆಪ್ಟಿ ಕಮಿಷನರ್ ಫೈಲ್ ಮಾಡಿದ್ರು, ಅವರೇ ಮಾಡಿಸಿದ್ರು. ಅದ್ರ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇಲ್ಲೇ ನಮ್ಮ ಇಲ್ಲೆಲ್ಲ ನಮ್ಮ ಆ, ಇದು ಕೆ ಆರ್ ಪುರಂ ಕ್ಯಾಂಡಿಡೇಟ್ ಇದ್ದಾನೆ ಇಲ್ಲೇನೆ, ಇಲ್ಲ ಹಾ ಇವ್ರ ಕಾನ್ಸ್ಟಿಟ್ಯೂನ್ಸಿಲೇನೆ ಅಲ್ಲಿ ಫ- ಅವರೇ ಫೈಲ್ ಮಾಡಿದ್ರು. ಅದನ್ನು ಕೂಡ ನಾವೆಲ್ಲ ದೊಡ್ಡದಾಗಿ ಇನ್ವೆಸ್ಟಿಗೇಷನ್ ಮಾಡಿದೀವಿ. ನಾವೇನ್ ಸುಮ್ಮನೆ ಕೂತಿಲ್ಲ ನಾವು. Okay, next.
Sir, you have, uh, A I C C has not gone to the court and B J P has not filed any defamation case against this entire allegations being made. So there might be a perception battle. But how do you take this forward? Is it a perception awareness being created in the country?
Pardon, you, you remind your question again.
So you have A I C C has not gone to the court on this. The B J P has not gone to the court against you filing a defamation case. So it's a perception battle. But
See, we are fighting this battle to save the constitution, to save the right. It is new, see, it is our duty. We want to convince the people of this country how this vote chori has happened. Any election, here also in Karnataka also, I know I don't want to disclose things, how I safeguarded fifteen lakh voters. If I tell, there will be a big issue. I don't want to tell. I communicate to my leaders how they were trying to do in the last moment. Morning four o'clock they have deleted, which is in the order record. Four o'clock morning, when they vote, when they vote, uh, voter go to the voter list, uh, then they tell that uh, before the booth, they said that your vote is not here, it is in some other cause. The mother and the father vote is in some other uh, vote. Like this, lot of things are there. Filing, where they file the defamation, that will, that is a delay process. That is why the campaigning is going on from us. We want to educate our people. That is why we are taking up this B L A case. All over we are trying to see that B L A will be held in every booth. It is the duty of the B L O to take the B L A which the Constitution has provided. That is why in the next elections we want to set right this problem and tell that if at all if B J P is in power, the it is in power due to vote chori. That is why I, we are telling you leave the power, let us go to the polls.
See, we have done our best, our leaders have done, our, we have confidence on the people of Bihar that a clear mandate they will give to us to protect the rights, constitution and for a change. We believe in that.
ಇದನ್ನ ಮುಚ್ಚಾಕೋದಿಕ್ಕೆ ಪರಿಷ್ಕರಣೆ ಮಾಡ್ತಿದ್ದಾರೆ ಸರ್. ಇದನ್ನ ಮುಚ್ಚಾಕೋದಿಕ್ಕೇನೆ ಚುನಾವಣಾ ಆಯೋಗ ಪರಿಷ್ಕರಣೆ ಅನ್ನುವಂತಹ ದಾರಿ ಹಿಡಿದಿದೆಯಾ ಅಂತ.
ಯಾಕೆ ಮಾಡಿದ್ರು? ನಾವು ಇದನ್ನು ತೆಗೆದಕ್ಕೆ ಪರೀಕ್ಷೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಇದನ್ನ ಮ- ಮ- ಮಾಹಿತಿಯನ್ನ ಇದನ್ನ ಆಂದೋಲನ ರೀತಿಯಲ್ಲಿ ಹೊರಟೋದಕ್ಕೆ ನಾವು ಇನ್ ಎಲ್ಲಿ ತಪ್ಪು ತಗಲಾಕೊಳ್ತದೋ ಕರ್ನಾಟಕ ರಾಜ್ಯದಲ್ಲಿ, ಅದಕ್ಕೆ ನಾವು ಲೋಕಲ್ ಬಾಡಿ ಎಲೆಕ್ಷನ್ ನ we have decided not to use that voter list. We will have our own voter list which the State Election Commission will have it. Then we will come to know how many votes they have misused. That is what we want to educate the people of Karnataka.
Sir, Haryana ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ ಹರಿಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಮಹಿಳೆಯ ಮತ ಇನ್ನೂರ ಇಪ್ಪತ್ತೆರಡು ಕಡೆ ಇದೆ ಅಂತೇಳಿ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದರು. ಆದರೆ ಆ ಮಹಿಳೆಯೇ, ಅಂದ್ರೆ ನಿಮ್ಮ ಪಕ್ಷದಿಂದನೇ ಆ ಮಹಿಳೆ ಗೆದ್ದಿದ್ದು. ಆಮೇಲೆ ಕೆಲವು ಕಡೆ ಕಡಿಮೆ ಅಂತರದಿಂದ ಗೆದ್ದು ಆ, ಕ- ಗೆದ್ದಿರ್ತಕ್ಕಂಥ ನಿಮ್ಮ ಪಕ್ಷದ ಆ, ಅಭ್ಯರ್ಥಿಗಳ ಪರವಾಗಿ ನೀವು ಅದನ್ನ ಆ, ವಾದ ಮಾಡ್ತಾರಂತ ಒಂದು ಆರೋಪ ಇದೆ.
ನೋಡ್ರಿ, ಬ್ಯಾಲೆಟ್ ಬ್ಯಾಲೆಟ್ ಅಲ್ಲಿ ಫಾರ್ಟಿ ನೈನ್ ಝೀರೋ ಆಯ್ತದೆ, ಫಿಫ್ಟಿ ಒನ್ ಹಂಡ್ರೆಡ್ ಆಯ್ತದೆ ಬ್ಯಾಲೆಟ್ ಅಲ್ಲಿ. ಕಾಂಗ್ರೆಸ್ ಆದ್ರೇನು, ಬಿಜೆಪಿ ಅವರು ದಳದ, ಎಲ್ಲಿ ವೋಟ್ನ ಹೆಚ್ಚು ಕಮ್ಮಿ ಆಗಿದೆಯೋ, ಎಲ್ಲಿ ಮಾಹಿತಿನ ಪಡ್ಕೊಂಡಿದೀವಿ, ಅದನ್ನ ಮೀರಿ ಬೇಕಾದಷ್ಟು ನಾವೆಲ್ಲ ಗೆದ್ದಿದ್ದೀವಿ. ನಮ್ಮ ರಾಜ್ಯದಲ್ಲೇ ಈ ಚ ಈ ಚಲನವಲನ ಬೆಂಗಳೂರಲ್ಲಿ ನಡೆಸಿದ್ದೆ ಚಲಮೆ ಮಾಡಿಕೊಂಡು ಬೇರೆ ಬೇರೆ ನಡ್ಕೊಂಡು ಮಾಡಿಸ್ಕೊಂಡು ಅಳನ್ ಮಾಡ್ಕೊಂಡು ಈಗ ಅಳಂದಲ್ಲೂ ಮಾಡಿದ್ರು. ಲಾಸ್ಟ್ ಟೈಮು ಆರ್ನೂರು ಚಿಲ್ಲರೆ ಓಟಲ್ಲಿ ನಮ್ಮ ಕ್ಯಾಂಡಿಡೇಟ್ ಗೆದ್ದಿದ್ರು. ಈಗ ಹನ್ನೊಂದು ಸಾವಿರ ಓಟಲ್ಲಿ ಗೆದ್ದಿದ್ದಾರೆ. ಮೀರಿ ನಾವು ಗೆದ್ದಿದ್ದೀವಿ. That is a different question. But ಆ ಪ್ರಯತ್ನ ಅಂತೂ ಈಗ ವಿಪ ಬಂದ್ಬಿಟ್ಟಿದೆಯಲ್ಲ ಈಚೆ. ಈಗ ಹರಿಯಾಣಲ್ಲಿ ಈ ಹೆಣ್ಮಗಳು ನಾನು ಓಟ್ ಹಾಕಿಲ್ಲ, ನಾನು ಬೆಂಗಳೂರಿಗೆ ಬಂದಿಲ್ಲ ಅಂತ ಹೇಳ್ತೀರಿ. ಈ ರಾಹುಲ್ ಗಾಂಧಿ ಅವರು has come out with a photograph, every booth, every date, every name, ಒಂದೇ ಮಕ, ಒಂದೇ ಫೋಟೋ. ಸತೀಶ್ ಜಾರಕಿಹೊಳಿ ಫೋಟೋ ಹಾಕ್ಬಿಟ್ಟು ನಲ್ವತ್ತು ಕಡೆ ಇಟ್ಬಿಟ್ರೆ ಆ ನಡೆದಿದೆಯೋ ಸುಳ್ಳು? ಏನ್ ಮಾಡ್ತಾ ಇದೆ ಎಲೆಕ್ಷನ್ ಕಮಿಷನ್? ಇವತ್ತು ಇರುವಂತ ಇಷ್ಟು ಟೆಕ್ನಾಲಜಿಲಿ ಏನ್ ಕಂಡುಹಿಡಿಯಕ್ಕಾಗಲ್ಲ? ಹೆಸರುಗಳು ಕಂಡುಹಿಡ್ಬೋದು, ಅಡ್ರೆಸ್ ಕಂಡುಹಿಡ್ಬೋದು, ಅಪ್ಪ ಅಮ್ಮನ ಹೆಸರು ಕಂಡುಹಿಡ್ಬೋದು, ಎಲ್ಲ ಕಂಡುಹಿಡ್ಬೋದು. ಏನ್ ಮಾಡ್ತಾ ಇತ್ತು Election Commission? Election Commission is a part of this fraud. Next.
Sir, ಇವಾಗ ರಾಹುಲ್ ಗಾಂಧಿ ಅವರು ಸಿ ಸಿ ಟಿವಿ ಕೊಡಬೇಕು ಅಂತ ಹೇಳಿ ಕ್ವಶನ್ ಈ ಕಡೆ ಈ ಕಡೆ ಸರ್, ಈ ಕಡೆ.
ಏನ್ ಹೇಳಿ?
ಇವಾಗ ಮುಖ್ಯ ಚುನಾವಣಾ ಆಯುಕ್ತವರಿಗೆ ಸಿ ಸಿ ಟಿವಿ ಫುಟೇಜ್ ಕೊಡಬೇಕು ಅಂತ ಸಂವಿಧಾನದಲ್ಲಿ ಗೌಪ್ಯ ಮತದಾನ ಅಂತ ಇದೆ, ಅದೆಂಗೆ ಅದನ್ನ ಮಾಡಕ್ಕಾಗುತ್ತೆ ಅನ್ನೋ.
ಹೌದು. ಸಿ ಸಿ ಟಿವಿ ಅಂದ್ರೆ ತನ್ನ ಓಟು ತಾನು ಯಾರ್ಗ ಹಾಕ್ತಾನೋದು ಒಂದು ಮಾಹಿತಿ ಬೇಕಲ್ಲ.
ತನ್ನ ಓಟು ಯಾರಿಗಾಗ್ತಾ ಅಂತ ಅಲ್ಲಿ ತೋರಿಸ್ತಾರಲ್ವಾ? ಇಲ್ಲಿ ಬಟನ್ ಅದುಮಿದ್ರೆ, ಇಲ್ಲಿ ಬಟನ್ ಅದುಮ್ತಿಲ್ಲಿ ಅಲ್ಲಿ ಹೋದ ತಕ್ಷಣ ಇನ್ನೊಂದು ಬಿಜೆಪಿಗೆ ಹೋದ್ರೆ vote. So let it be, let it show it. ತಪ್ಪೇನಿದೆ? ನೀ ಯಾರು ಓಟ್ ಹಾಕಿದ್ರೆ ಅವ್ನ ಜೋಬಲ್ಲಿ ಇಟ್ಕೊಳಕ್ ಏನು? It is a secret ballot, I agree with you.
Secret ballot.
Secret ballot. ಈಗ ನಿಮ್ಗೆ ಒಂದು ರೆಫರೆನ್ಸ್ ಇದೆ, ನೀವು ಡಾಟಾಗ ಹೋಗಿ ನಿಮ್ ಮೀಡಿಯಾ ಅವ್ರು ಏನ್ ಮಾಡೋದು, ನನಗೆ ವೋಟ್ ನಾನು ಒಂದ್ ಕಡೆ ಹಾಕಿದ್ದೀನಿ, ನನ್ನ ಹೆಂಡತಿ ಒಂದು ಬೂತಲ್ಲಿ ಹಾಕಿದ್ಲು, ನನ್ನ ನಾನು ಒಂದು ಬೂತಲ್ಲಿ ಹಾಕ್ದೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಒಂದ್ ನಿಮಿಷ ನಾನೊಂದು ಬೂತಲ್ಲಿ ಹಾಕ್ದೆ, ನನ್ನ ಹೆಂಡತಿ ಇನ್ನೊಂದು ಪಕ್ಕದ ಇದ್ರಲ್ಲಿ ಎತ್ಕೊಂಡು ಹೋಗಿ ವೋಟ್ ಹಾಕಿದ್ರು. ನಿಮ್ ಮೀಡಿಯಾ ಅವ್ರು ಏನ್ ಮಾಡಿದ್ರು, ಬನ್ನಿ ಒಂದು ಫೋಟೋ ಹಿಡೀರಿ ಅಂದ್ಬಿಟ್ಟು ಪಕ್ಕ ಕರೆದ್ಬಿಟ್ರು ನಮ್ಮಿಬ್ರು. ನಾವಿಬ್ರು ನಿಂತ್ಕೊಂಡು ಹಿಂಗ್ ಫೋಟೋ ಕೈ ಹಿಡಿದ್ಬಿಟ್ಟು ಅದನ್ನ ಮಾಡಿ ಕಂಪ್ಲೇಂಟ್ ಫೈಲ್ ಆಗಿ ನ್ಯಾಷನಲ್ ಟಿವಿಲೆಲ್ಲ ನಿಮ್ದು ಬಂದ್ಬಿಡ್ತು, ನೀವು ಪೋಸ್ಟ್ ಮಾಡಿದ್ರಿ. ಕೊನೆಗೆ ನನ್ನ ಓಟ್ನ ತೆಗೆದಾಕ್ಬಿಟ್ರು ಗೊತ್ತಾ ನಿಮ್ಗೆ? My vote was been deleted from the voter list. ಎಂಬತ್ತು ಸಾವಿರದ ವೋಟ್ ಗೆದ್ದೆ ಆಗ ಆ election. That is different question. This is the problem. ನಿಮ್ಮಂಥವ್ರಿಂದ ಬೇಕಾದ ಸಮಸ್ಯೆ ಬದ ಏನು ಒಂದು ವೋಟ್ ಹಂಗೆ ಕೊಡ್ಲಿ ಬಿಡಿ, ಅವನೇನ್ ವೋಟ್ ಹಾಕೋನೆ ಚೀಟಿ ಕೊಡಕ್ ಏನಿದೆ?